ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸ್ಯಾಂಡಲ್ವುಡ್ನ ಪ್ರಚಂಡ ಕುಳ್ಳ, ಕನ್ನಡದ ಕುಳ್ಳ ನಟ Dwarakish ಅವರು ವಿಧಿವಶರಾಗಿದ್ದಾರೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ? ಹೊನ್ನಾಳಿ ಚಂದ್ರಶೇಖರ್ ಅವರೇ, ಧ್ವನಿ ಕೇಳಿಸ್ತಾ ಇದೆಯಾ?
ನಂದಿನಿ, Dwarakish ಅವರು Dwarakish ಅವರು ನಿಧನರಾಗಿದ್ದಾರೆ ಅಂತ ಹೇಳಿ ಒಂದ್ ಎರಡು ಮೂರು ಬಾರಿ ವದಂತಿ ಹಬ್ಬಿತ್ತು. ಅದು ಸುಳ್ಳಾಗ್ಲಿ ಅಂತ ಹೇಳಿ ಕನ್ನಡ ನಾಡಿನ ಜನರೆಲ್ಲ ಪ್ರಾರ್ಥನೆ ಮಾಡಿದ್ರು, ಅದು ಸುಳ್ಳಾಗಿತ್ತು. ಆದ್ರೆ ಈ ಬಾರಿ ಕನ್ನಡಿಗರ ಪ್ರಾರ್ಥನೆ ಫಲಿಸ್ತಿಲ್ಲ. Dwarakish ಅವರು ವಯೋಸಹಜ ಮರಣವನ್ನು ಹೊಂದಿದ್ದಾರೆ, ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಕನ್ನ ಕರ್ನಾಟಕದ ಕುಳ್ಳ ಅಂತಾನೆ ಹೆಸರು ಮಾಡಿದಂತ Dwarakish ಇಲ್ಲ. ಆದ್ರೆ ಅವರು ನೀಡಿರ್ತಕ್ಕಂಥ ಕೊಡುಗೆ ಚಿತ್ರರಂಗಕ್ಕೆ ಅದು ಬಹಳ ಮಹತ್ವದ್ದು. ಒಬ್ಬ ಸಾಹಸಿ, ಒಬ್ಬ ಸಾಹಸಿ ಚಿತ್ರೋದ್ಯಮಿ Dwarakish. ಹಾಗಾಗಿ ಅವರು ಸದಾ ನೆನಪಲ್ಲಿರ್ತಾರೆ. Dwarakish ಅವರು ಚಿತ್ರ ನಟರಾಗಿ ನಟನೆ ಮೂಲಕ ಪ್ರವೇಶ ಪಡೆದ ಸಾವಿರದ ಒಂಬೈನೂರ ಅರವತ್ನಾಲ್ಕು ವೀರ ಸಂಕಲ್ಪ ಸಿನಿಮಾದಿಂದ. ಆ ವೀರ ಸಂಕಲ್ಪ ಸಿನಿಮಾದಿಂದ ಇದುವರೆಗೂ ನೂರಾರು ಸಿನಿಮಾಗಳಲ್ಲಿ ಅವರು ನಟನೆಯನ್ನ ಮಾಡಿದ್ದಾರೆ. ಮದುವೆ ಮಾಡಿ ನೋಡು, ಸತ್ಯ ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರದಲ್ಲೂ Dwarakish ಇದ್ರು. ಅಲ್ಲೂ ಸಹ ನಕ್ಷತ್ರ ನರಸಿಂಹರಾಜ್ ಅವ್ರ ಜೊತೆಗೆ Dwarakish ಅವರು ಅಲ್ಲಿ ಅಭಿನಯನ ಮಾಡಿದ್ರು. ಹಾಗಾಗಿ ಅವರು ಮಾಡಿದಂತ ಆ ನಟನೆ ಬಹಳ ವೈವಿಧ್ಯಮಯವಾದಂತ ನಟನೆ ಮತ್ತು ಹಾಸ್ಯ ನಟನೆಯಲ್ಲಿ ಎತ್ತಿದ ಕೈ. ಒಂದು ಆ ಹಾಸ್ಯದಲ್ಲಿ ಅವ್ರ ಟೈಮಿಂಗ್ ಇತ್ತಲ್ಲ, ಒಂದು ಡೈಲಾಗ್ ಅನ್ನು ಹೇಳ್ಬೇಕಾದ್ರೆ, ಒಂದು ಪಾತ್ರವನ್ನು ಮಾಡ್ಬೇಕಾದ್ರೆ ಆ ಟೈಮಿಂಗ್ ಒಂದು ಹಾಸ್ಯ ನಟರಿಗೆ ಮಾತ್ರ ಒಂದು ಒಂದು ಸುವರ್ಣ ಯುಗ ಆಗಿತ್ತು ಕನ್ನಡ ಚಿತ್ರರಂಗ. ಆ ಚಿತ್ರರಂಗದಲ್ಲಿ ಹಾಸ್ಯ ನಟರಾಗಿ ಮೆರೆದವರು Dwarakish. ಅವರು ಕಿಲಾಡಿ ಕಿಟ್ಟು ಆಗಿರ್ಬೋದು, ಕಿಟ್ಟು ಪುಟ್ಟು ಆಗಿರ್ಬೋದು. ಕಿಟ್ಟು ಪುಟ್ಟುನಲ್ಲಂತೂ ಅವ್ರು ಮೇಜರ್ ಪಾತ್ರನೇ ಇದ್ರು. ಒಬ್ಬ ಹಾಸ್ಯ ನಟ ಹೀರೋ ಆಗ್ಬೋದು, ಒಬ್ಬ ಕುಳ್ಳ ಅಂದ್ರೆ ಒಬ್ಬ ಹೀರೋಯಿನ್ ಜೊತೆಗೆ ಒಂದು ಹಾಡ್ ಸಿಗುತ್ತೆ, ಅಥವಾ ಒಂದು ರೊಮ್ಯಾಂಟಿಕ್ ಹಾಡ್ ಇರುತ್ತೆ, ಅಥವಾ ಒಂದು ಸೀನ್ಗಳಿರ್ತವೆ. ಒಬ್ಬ ಹೀರೋಗೆ ಪ್ಯಾರಲಲ್ ಆಗಿ ಒಬ್ಬ ಇನ್ನೊಬ್ಬ ಪೋಷಕ ನಟ ಅಥವಾ ಕಾಮಿಡಿ ಕಲಾವಿದ, ಒಬ್ಬ ಹಾಸ್ಯ ಕಲಾವಿದನ ಟ್ರ್ಯಾಕ್ ಸಹ ಹೋಗುತ್ತೆ ಅನ್ನೋದು Dwarakish ಅವರು ನರಸಿಂಹರಾಜು ಅವರಿಂದ ಏನ್ ಪರಂಪರೆ ಶುರುವಾಯ್ತು, ಆ ಪರಂಪರೆಯ ಮುಂದುವರಿಕೆಯಾಗಿ Dwarakish ಅವರು ಹಲವು ಚಿತ್ರಗಳಲ್ಲಿ ಹೀರೋಗೆ ಸಮಾನಾಂತರ ಟ್ರ್ಯಾಕ್ ನಲ್ಲಿ ಅವರ ದೃಶ್ಯಗಳು ಸಹ ಸಾಗ್ತಾ ಇತ್ತು. ಹೀರೋಗೆ ಒಂದು ಹಾಡಿತ್ತು ಅಂದ್ರೆ Dwarakish ಅವ್ರಿಗೂ ಒಂದು ಹಾಡಿರ್ತಾ ಇತ್ತು. ಅಂತ ಒಂದು ಸುವರ್ಣ ಯುಗದಲ್ಲಿ ಅವರು ನಟನಾಗಿ ವಿಜೃಂಭಿಸಿದ್ರು, ಕನ್ನಡಿಗರನ್ನ ರಂಜಿಸಿದ್ರು Dwarakish. ಮತ್ತು ಅವರು ಒಬ್ಬ ಪ್ರೊಡ್ಯೂಸರ್. ಮೊದ್ಲು ಅವರು ಸಿನಿಮಾ ರಂಗದಲ್ಲಿ ಉದ್ಯಮಿಯಾಗಿ ಪ್ರವೇಶ ಮಾಡ್ಬೇಕು ಅಂದಾಗ ಅವರು ಪ್ರೊಡ್ಯೂಸರ್ ಆಗ್ಬೇಕು ಅಂತ ಹೇಳಿ ಮೂರು ಗೆಳೆಯರ ಜೊತೆಗೆ ಸೇರಿ ಮೇಯರ್ ಮುತ್ತಣ್ಣ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡ್ತಾರೆ. ರಾಜ್ಕುಮಾರ್ ಭಾರತಿ ಕಾಂಬಿನೇಷನ್ ನ ಸಿನಿಮಾ ಇದು, ರಾಜ್ಕುಮಾರ್ ಮತ್ತು ಭಾರತಿ ಅವ್ರದ್ದು ಸೂಪರ್ ಹಿಟ್ ಸಿನಿಮಾ ಇದು ಮೇಯರ್ ಮುತ್ತಣ್ಣ.
ಸಿದ್ಧಲಿಂಗಯ್ಯ, ಜಿ ಸಿದ್ಧಲಿಂಗಯ್ಯ ಅವರು ನಿರ್ದೇಶನ ಮಾಡಿದಂತ ಸಿನಿಮಾ. ಆ ನಾವೇನು ಸಿದ್ಧಲಿಂಗಯ್ಯ ಅವರದ್ದು ಟ್ರಯೋ ಅಂತ ಹೇಳ್ತೇವೆ, ಮೇಯರ್ ಮುತ್ತಣ್ಣ ಆ ಮತ್ತು ಬಂಗಾರದ ಮನುಷ್ಯ ಹಾಗೂ ಭೂತಯ್ಯನ ಮಗ ಅಯ್ಯು, ಇದು ಸಿದ್ಧಲಿಂಗಯ್ಯ ಅವರ ನಿರ್ದೇಶನದ ಕೆರಿಯರ್ ಅಲ್ಲಿ ಒಂದು ಮೂರು ತ್ರಿವಳಿ ಸಿನಿಮಾಗಳು ಟ್ರಯೋ ಅಂತ ಹೇಳ್ತೀವಿ. ಆ ಟ್ರಯೋ ಸಿನಿಮಾದಲ್ಲಿ ಮೇಯರ್ ಮುತ್ತಯ್ಯ ಪ್ರೊಡ್ಯೂಸ್ ಮಾಡಿದ್ದು Dwarakish ಅವರು. ಆ ಆ ಸಿನಿಮಾ ಸಕ್ಸಸ್ ಆಗುತ್ತೆ. ರಾಜ್ಕುಮಾರ್ ಮತ್ತು ಭಾರತಿ ಅಭಿನಯಿಸಿದಂತ ಸಿನಿಮಾ ಅದು ಒಂದು ದೊಡ್ಡ ಸಕ್ಸಸ್ ಕಾಣುತ್ತೆ. ಆಮೇಲೆ ಅವರು ಪ್ರೊಡ್ಯೂಸರ್ ಆಗಿ ಹಲವು ಸಿನಿಮಾಗಳನ್ನ ಆ ಅವರು ಕನ್ನಡ ಚಿತ್ರರಂಗಕ್ಕೆ ಕೊಡ್ತಾರೆ. ಇತ್ತೀಚಿನ ಆಪ್ತ ಮಿತ್ರದವರೆಗೂ ಆತ್ಮ ಆಪ್ತ ಮಿತ್ರ ಅಂತೂ ಸೂಪರ್ ಹಿಟ್ ಆದಂತ ಸಿನಿಮಾ ಅದು. ಅದರಲ್ಲಿ Dwarakish ಅವರು ನಿರ್ದೇಶನ ಮಾಡಲಿಲ್ಲ, ವಾಸು ಅವರು ನಿರ್ದೇಶನ ಮಾಡಿದ್ರು. Dwarakish ಅವರು ಆ ಸಿನಿಮಾದ ಪ್ರೊಡ್ಯೂಸರ್ ಆಗಿದ್ರು. ಆ ಆಪ್ತ ಮಿತ್ರ ಸಿನಿಮಾ ಮಾತ್ರ Dwarakish ಅವರ ಲೈಫ್ ಅಲ್ಲೇ ಒಂದು ಲ್ಯಾಂಡ್ ಮಾರ್ಕ್ ಅಂತ ಹೇಳ್ಬೋದು. ಯಾಕಂದ್ರೆ ಹಲವು ಸೋಲುಗಳನ್ನ ಕಂಡು ಹಲವು ಸಿನಿಮಾಗಳು ಪ್ರೊಡ್ಯೂಸ್ ಮಾಡಿದಂತ ಹಲವು ಸಿನಿಮಾಗಳು ನಷ್ಟಕ್ಕೂ ಒಳಗಾಗಿ ಅವರು ಮನೆಯನ್ನೇ ಮಾರಾಟ ಮಾಡಿ ಸಾಲಗಾರರು ಬಂದು ಬ್ಯಾಂಕ್ನವರು ಬಂದು ಈ ತರದೆಲ್ಲಾ ಕಷ್ಟ ಇದ್ದಂತ ಸಂದರ್ಭದಲ್ಲಿ ಆಪ್ತ ಮಿತ್ರ ಸಿನಿಮಾ ಫುಲ್ ಸಕ್ಸಸ್ ಆಯ್ತು. ಮತ್ತೆ Dwarakish ಅವರಿಗೆ ಮತ್ತೊಂದು ಮರುಜೀವವನ್ನೇ ಕೊಡ್ತು ಅಂತ ಹೇಳ್ಬೋದು. ಹಲವು ನಟರಿಗೆ ಅವರು ತಮ್ಮ ಸಿನಿಮಾಗಳಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೆ Dwarakish ಅಂತ ಅಂದ ತಕ್ಷಣ ನಾವು ವಿಷ್ಣುವರ್ಧನ್ ಅವ್ರನ್ನ ಮರೆಯಕ್ಕಾಗಲ್ಲ. ನಾವೇನು ಕಿಲಾಡಿ ಜೋಡಿ ಅಂತೀವಿ ಅಥವಾ ಕಿಟುಪುಟು ಅಂತೀವಿ. ಆ ದ್ವಾ ವಿಷ್ಣುವರ್ಧನ್ ಮತ್ತೆ Dwarakish ಕಾಂಬಿನೇಷನ್ ಹಲವು ಸಿನಿಮಾಗಳು ಆ, ಕನ್ನಡ ಚಿತ್ರರಂಗದಲ್ಲಿ ಇವತ್ತಿಗೂ ಲ್ಯಾಂಡ್ ಮಾರ್ಕ್ ಆಗಿದೆ. ಆಮೇಲೆ ಎಂತ ಸಾಹಸಿ ನಿರ್ಮಾಪಕ ಅಂತಂದ್ರೆ Dwarakish, ಕನ್ನಡದ ಮೊಟ್ಟ ಮೊದಲ ಸಿನಿಮಾ ವಿದೇಶದಲ್ಲಿ ಚಿತ್ರೀಕರಣ ಆಗಿತ್ತು ಅಂದ್ರೆ ಅದು ಸಿಂಗಾಪುರ್ನಲ್ಲಿ ರಾಜ್ಕುಳ್ಳ ರಾಜಕುಳ್ಳ Dwarakish ಅವರ ಕಾರಣಕ್ಕೆ. ಮೊಟ್ಟ ಮೊದಲ ಬಾರಿಗೆ ವಿದೇಶದಲ್ಲಿ ಚಿತ್ರೀಕರಣ ಆದಂತ ಸಿನಿಮಾ ಸಿಂಗಾಪುರ್ನಲ್ಲಿ ರಾಜಕುಳ್ಳ, ವಿಷ್ಣುವರ್ಧನ್ ಮತ್ತು Dwarakish ಅವರು ಮುಖ್ಯ ಪಾತ್ರದಲ್ಲಿರೋ ಸಿನಿಮಾ ಸಿಂಗಾಪುರ್ನಲ್ಲಿ ಶೂಟ್ ಆಯ್ತು. ವಿದೇಶಕ್ಕೆ ಹೋಗಿ ಶೂಟಿಂಗ್ ಮಾಡ್ಬೋದು ಅಂತಾನೆ ಕನ್ನಡದ ಯಾವ ನಿರ್ಮಾಪಕರು ಯೋಚನೆ ಮಾಡದಿರೋ ದಿನಗಳಲ್ಲಿ Dwarakish ಅವರು ವಿದೇಶಕ್ಕೆ ಹೋಗಿ ಶೂಟ್ ಮಾಡ್ತಾರೆ. ಅದು ಒಂದು ದೊಡ್ಡ ಲ್ಯಾಂಡ್ ಮಾರ್ಕ್. ಆಮೇಲೆ ಇನ್ನೊಂದು, ಆಫ್ರಿಕಾದಲ್ಲಿ ಸೌತ್ ಆಫ್ರಿಕಾ ಅಥವಾ ಆಫ್ರಿಕಾ ಕಾಂಟಿನೆಂಟ್ ಅಲ್ಲಿ ಆ ಸಿನಿಮಾಗಳನ್ನ ಶೂಟ್ ಮಾಡ್ಬೋದು ಅಂತ ಈಗ ಸಿಂಗಾಪುರ ತೋರ್ಸ್ಕೊಟ್ರು, ಹಾಂಗ್ಕಾಂಗ್ ತೋರ್ಸ್ಕೊಟ್ರು, ಅಲ್ಲಿ ಬಹಳ ಜನ ಶೂಟ್ ಮಾಡ್ತಾ ಇದ್ರು. ಬೇರೆ ದೇಶಕ್ಕೆ ಹೋಗುವಂತ ಯೋಚನೆನ ಮಾಡ್ತಾ ಇದ್ದಿಲ್ಲ ಕನ್ನಡಿಗ ನಿರ್ಮಾಪಕರು. ಆ ಸಂದರ್ಭದಲ್ಲಿ ಆಫ್ರಿಕಾದಲ್ಲೇ ಒಂದು ಸಿನಿಮಾವನ್ನ ಶೂಟ್ ಮಾಡ್ಬೋದು, ಅಲ್ಲಿ ನಾನು ಮಾಡ್ತೇನೆ ಅಂತ ತೋರ್ಸ್ಕೊಟ್ಟಿದ್ದು Dwarakish ಆಫ್ರಿಕಾದಲ್ಲಿ ಶೀಲಾ ಸಿನಿಮಾದ ಮೂಲಕ. ಅದು ಆಫ್ರಿಕಾದಲ್ಲಿ ಶೂಟ್ ಆಗುತ್ತೆ. ಆಫ್ರಿಕಾದ ದಟ್ಟ ಕಾಡುಗಳಲ್ಲಿ ಮತ್ತೆ ಆ ಸೌತ್ ಆಫ್ರಿಕಾದ ರಾಜಧಾನಿ ಅಲ್ಲಿ ಆ ಅಲ್ಲಿ ಪ್ರಮುಖ ಬೀದಿಗಳಲ್ಲಿ ಆ ಸಿನಿಮಾ ಶೂಟ್ ಆಗುತ್ತೆ. ಮತ್ತೆ ಆಫ್ರಿಕಾದಲ್ಲಿ ಶೂಟಿಂಗ್ ಆದಂತ ಮೊಟ್ಟ ಮೊದಲ ಕನ್ನಡ ಸಿನಿಮಾ ಆಫ್ರಿಕಾದಲ್ಲಿ ಶೀಲಾ. ಹಾಗಾಗಿ ಇಂಥ ಸಾಹಸ ಪ್ರವೃತ್ತಿ Dwarakish ಅವರಲ್ಲಂತೂ ಮನೆ ಮಾತಾಗಿತ್ತು. ಅವರು ಯಾವುದಕ್ಕೂ ಸಹ ಹಿಂಜರಿತಾ ಇದ್ದಿಲ್ಲ, ಯಾವ ಸೋಲು ಗೆಲುವು ಅದು ಯಾವ್ದು ತಲೆ ಕೆಡಿಸ್ಕೊತಾ ಇದ್ದಿಲ್ಲ. ಇನ್ನು ಅಂಬರೀಷ್ ಮತ್ತೆ ಆ ವಿಷ್ಣುವರ್ಧನ್ ಮತ್ತೆ Dwarakish ಅವರ ಕಾಂಬಿನೇಷನ್ ಅಲ್ಲಿ ಬಂದಂತ ಕಳ್ಳ ಕುಳ್ಳ ಕಾಂಬಿನೇಷನ್, ಕಳ್ಳ ಕುಳ್ಳ ಕುಳ್ಳ ಅಂತಂದ್ರೆ Dwarakish, ಕಳ್ಳ ಅಂತಂದ್ರೆ ವಿಷ್ಣುವರ್ಧನ್, ಅಂದ್ರೆ ಕಳ್ಳ ಕುಳ್ಳ ಕಾಂಬಿನೇಷನ್. ಈ ಕಾಂಬಿನೇಷನ್ ಅಲ್ಲಿ ಸುಮಾರು ಸಿನಿಮಾಗಳು ಬಂತು. ಸಿಂಗಾಪುರಲ್ಲಿ ರಾಜ ಕುಳ್ಳ ಆಗಿರ್ಬೋದು, ಕಳ್ಳ ಕುಳ್ಳ ಆಗಿರ್ಬೋದು, ಆ, ಕಿಲಾಡಿ ಜೋಡಿ, ಹೀಗೆ ಹಲವು ಸಿನಿಮಾಗಳು ವಿಷ್ಣುವರ್ಧನ್ ಮತ್ತು ಆ, Dwarakish ಅವರ ನಡುವೆ ಬಂತು. ಆದ್ರೆ ಆ ಒಂದು ಮುನಿಸು ಸಹ ಶುರುವಾಯ್ತು. ಅದು ಚಿತ್ರರಂಗದಲ್ಲಿ ಇವತ್ತಿಗೂ ಚರ್ಚೆಯಾದ ಚರ್ಚೆಗೆ ಇರ್ತಕ್ಕಂಥ ವಿಷಯ. Dwarakish ಮತ್ತೆ ವಿಷ್ಣುವರ್ಧನ್ ಅವರ ನಡುವೆ ಒಂದು ಮುನಿಸು ಶುರುವಾಗುತ್ತೆ. ಆಗ Dwarakish ಅವರ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅಭಿನಯಿಸುವುದಿಲ್ಲ ಒಂದ್ ಸ್ವಲ್ಪ ವರ್ಷಗಳ ಕಾಲ. ಅವರಿಬ್ರು ಮಧ್ಯದ ಮುನಿಸು ಹೆಂಗಿರುತ್ತೆ ಅಂದ್ರೆ ಅಪರೂಪದ ಒಂದು ಜೋಡಿ ದೂರ ಆದಂತೆ ಜ- ಕನ್ನಡ ಸಿನಿಮಾಕ್ಕೆ ಸಿಗ್ತಾ ಇದ್ದಂತ ಎಂಟರ್ಟೈನಿಂಗ್ ಮನೋರಂಜನಾತ್ಮಕ ಚಿತ್ರಗಳು ನಿಂತ ರೀತಿನಲ್ಲಿ ಆ ಒಂದು ಸನ್ನಿವೇಶ ಸೃಷ್ಟಿಯಾಗುತ್ತೆ. ಬಹಳ ವರ್ಷಗಳ ಕಾಲ ವಿಷ್ಣುವರ್ಧನ್ ಮತ್ತು ಆ Dwarakish ಒಂದಾಗೋದಿಲ್ಲ. ಆ ಸಂದರ್ಭದಲ್ಲಿ ಬಹುಶಃ Dwarakish ಅವರಿಗೆ ಏನ್ ಹಠ ಇತ್ತ ಏನೋ, ನಾನು ಇನ್ನೊಬ್ಬ ವಿಷ್ಣುವರ್ಧನ್ ಸೃಷ್ಟಿ ಮಾಡ್ತೇನೆ ಅಂತ ಹೋದ್ರು ಅವರು. ಅಂದ್ರೆ ಇವು ಇಡೀ ಚಿತ್ರರಂಗದಲ್ಲಿ ಮತ್ತೆ ಕನ್ನಡ ನಾಡಿನಲ್ಲಿ ಚರ್ಚೆಯಲ್ಲಿರ್ತಕ್ಕಂಥ ವಿಷಯಗಳು, ಮತ್ತೆ ಬಹಳಷ್ಟು ಗೊತ್ತ Dwarakish ಅವರ ಸ್ವಭಾವ, ವಿಷ್ಣುವರ್ಧನ್ ಅವರ ಸ್ವಭಾವ ಗೊತ್ತಿದ್ದವರಿಗೆ ಇವೆಲ್ಲವೂ ಒಂದು ಗೊತ್ತ ಗೊತ್ತಾಗ್ತಾ ಇದೆ ಈ ತರ ನಡೆದಿದೆ ಅಂತೇಳಿ. ಇನ್ನೊಬ್ಬ ವಿಷ್ಣುವರ್ಧನ್ ಸೃಷ್ಟಿ ಮಾಡ್ತೀನಿ ಅಂತ ಹೋದ್ರು. ಆ ಸಂದರ್ಭದಲ್ಲಿ ವಿಷ್ಣುವರ್ಧನ ಅನ್ನುವಂತ ಹೆಸರಿನ ಒಂದು ಸಿನಿಮಾವೇ ಬಂತು. ಆದ್ರೆ ಅದರಲ್ಲಿ ಮುಖ್ಯ ಪಾತ್ರದಲ್ಲಿದ್ದಿದ್ದು ಸುದೀಪ್. ಅಂದ್ರೆ ವಿಷ್ಣುವರ್ಧನ್ ಆ ನಿಧನರಾದ ನಂತರ. ಆದ್ರೆ ವಿಷ್ಣುವರ್ಧನ್ ಇದು ಇರುವಾಗ್ಲೇನೆ, ಅವರು ಬದುಕಿರುವಾಗ್ಲೇನೆ ಈ ಮುನಿಸು ಏನ್ ಬಂತು ಆ ಸಂದರ್ಭದಲ್ಲಿ ನಾ ಬೇರೆ ಬೇರೆ ಹೀರೋಗಳನ್ನ ಸೃಷ್ಟಿ ಮಾಡ್ತೀನಿ ಅಂತ ಹೋದ್ರು. ಆಗ ಬಂದಂತ ಸಿನಿಮಾಗಳೇ ಡ್ಯಾನ್ಸ್ ರಾಜ ಡ್ಯಾನ್ಸ್. ವಿನೋದ್ ರಾಜ್ ಒಬ್ಬ ಅದ್ಭುತ ನೃತ್ಯ ಕಲಾವಿದ, ಆ, ಲೀಲಾವತಿ ಅವರ ಪುತ್ರ. ಆ ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಿನಿಮಾವನ್ನ ಅವರು ಪ್ರೊಡ್ಯೂಸ್ ಮಾಡ್ತಾರೆ. ಆ, ವಿನೋದ್ ರಾಜ್ನ ಚಿತ್ರರಂಗಕ್ಕೆ ಪರಿಚಯ ಮಾಡ್ತಾರೆ. ಅಂದ್ರೆ ವಿನೋದ್ ರಾಜ್ ಆ, ಒಬ್ಬ ಅದ್ಭುತ ಡ್ಯಾನ್ಸರ್ ಆಗಿ ಆ, ಕನ್ನಡ ರಂಗ ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ ಅವರು. ಅಂತ ಒಂದು ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಆದ್ರೆ ಆ, ದುರದೃಷ್ಟವಶಾತ್ ಆ ಸಿನಿಮಾ ಅಂತ ಸಕ್ಸಸ್ ಆಗಲ್ಲ. ಆದ್ರೆ ಆ, ವಿನೋದ್ ರಾಜ್ ಅವರ ಪ್ರವೇಶ ಏನಿದೆ ಕನ್ನಡ ಚಿತ್ರರಂಗಕ್ಕೆ ಆ, ಒಂದು ಹೊಸ ಪ್ರಯತ್ನ ಅಂತ ಆಯ್ತು. ಇನ್ನ ಆಫ್ರಿಕಾದಲ್ಲಿ ಶೀಲಾ ಸಿನಿಮಾದಲ್ಲಿ ಚರಣ್ ರಾಜ್ ಅವರಿಗೆ ಪ್ರಮುಖ ಪಾತ್ರವನ್ನು ಕೊಡ್ತಾರೆ. ಚರಣ್ ರಾಜ್ ಅಲ್ಲಿ ಅಭಿನಯಿಸ್ತಾರೆ. ಅದಾದ್ಮೇಲೆ ಅವರು ಶ್ರುತಿ ಅನ್ನುವಂತ ಸಿನಿಮಾ ಮಾಡ್ತಾರೆ. ಶ್ರುತಿ ಅನ್ನೋ ಸಿನಿಮಾದಲ್ಲಿ ಆ, ನಾಲ್ಕು ಜನ ಹೀರೋಗಳು, ಸುನಿಲ್ ಮ- ಸುನಿಲ್ ಶ್ರುತಿ ಮ- ಮೊದಲು ಅಭಿನಯ ಮೊದಲ ಪ- ಪ್ರವೇಶ ಅದು ಶ್ರುತಿ ಆ ಸಿನಿಮಾ ಮೂಲಕ. ಅಲ್ಲಿ ಸುನಿಲ್ ಸೇರಿದಂತೆ ನಾಲ್ಕು ಜನ ಹೀರೋಗಳು ಅಲ್ಲಿ ಬರ್ತಾರೆ ಆ ಸಿನಿಮಾದ ಮೂಲಕ. ಅದಾದ ನಂತರ ಮತ್ತೆ ವಿಷ್ಣುವರ್ಧನ್ ಮತ್ತೆ Dwarakish ಅವರ ಮುನಿಸು ಕೊನೆ ಆಗತ್ತೆ. ಆ ಮುನಿಸು ಕೊನೆ ಆದ್ಮೇಲೆ ಆ, ಬರೋದೇ ಆಪ್ತ ಮಿತ್ರ. ಅದರಲ್ಲಿ ಒಂದು ಕಿಲಾಡಿ ಜೋಡಿ ಹಾಡಿದೆಯಲ್ಲ, ಆ ಆ ಹಾಡನ್ನ ಮತ್ತೆ ಈ ಸಿನಿಮಾದಲ್ಲೂ ಸಹ ಬಳಸ್ಕೊತಾರೆ. ಮತ್ತೆ ಗೆಳೆಯರು ಒಂದಾದ್ರು ಅಂತಾರೆ, ಏನೋ ಕಳ್ಳ ಏನೋ ಕುಳ್ಳ ಎಲ್ಲಿ ಹೋಗಿದ್ದೆ ಇಷ್ಟು ಸಹ ಅನ್ನುವಂತ ಒಂದು ಡೈಲಾಗ್ ಸಹ ಆ ಸಿನಿಮಾದಲ್ಲಿ ಬರುತ್ತೆ. ಮತ್ತೆ ಒಂದಾಗ್ತಾರೆ, ಮತ್ತೆ ಒಂದು ಆಪ್ತ ಮಿತ್ರ ಮತ್ತೆ ಸೂಪರ್ ಹಿಟ್ ಆಗುತ್ತೆ. ಅದಾದ್ಮೇಲೆ ಕಿಲಾಡಿಗಳು ಅನ್ನುವಂತ ಒಂದು ಸಿನಿಮಾ ಅಂಬರೀಶ್ ಮತ್ತೆ ಆ Dwarakish ಮಾಡುವಂತದ್ದು. ರಾಯರು ಬಂದರು ಮಾವನ ಮನೆಗೆ ಸಿನಿಮಾ, ಅವ್ರ ಮುನಿಸು ಮರೆಯಾದ ನಂತರ ಬಂದಂತ ಈ ಮೂರ್ನಾಲ್ಕು ಪ್ರಮುಖ ಸಿನಿಮಾಗಳು ಕಿಲಾಡಿಗಳು ಆ, ವಿಷ್ಣುವರ್ಧನ್ ಜೊತೆಗೆ ಅಂ- ಆ, Dwarakish ಮಾಡಿದಂತ ಕೊನೆಯ ಸಿನಿಮಾ.
ಅಷ್ಟರಲ್ಲೇ ವಿಷ್ಣುವರ್ಧನ್ ನಿಧನರಾಗ್ತಾರೆ. ಅದಾದ ಮೇಲೆ ವಿಷ್ಣುವರ್ಧನ್ ಲೆಗೆಸಿ ಯಾರಿಗೆ ಅನ್ನುವಂತ ಫೈಟ್ ಇಡೀ ಕನ್ನಡ ಚಿತ್ರರಂಗದಲ್ಲಿ ಶುರುವಾಗುತ್ತೆ. ಆಕ್ಚುಲಿ Dwarakish ಮಾತ್ರ ಅಲ್ಲ, ವಿಷ್ಣುವರ್ಧನ್ ಅಭಿಮಾನಿಗಳು ಇನ್ನ ಯಾರಿಗೆ ಅಭಿಮಾನಿಗಳಾಗ್ತಾರೆ, ಅದು ಇದೊಂದು ಲೆಕ್ಕಾಚಾರ, ಒಂದು ತಂತ್ರಗಾರಿಕೆ ಸಿನಿಮಾ ರಂಗದಲ್ಲಿ ನಡೆದೇ ನಡೆದೇ ನಡೆಯುತ್ತೆ. ಇಲ್ಲಿ ವಿಷ್ಣುವರ್ಧನ್ ಲೆಗಸಿ ಯಾರಿಗೆ ಅನ್ನುವಂತ ಚರ್ಚೆ ಶುರುವಾದಾಗ ಬಹಳಷ್ಟು ಜನ ಪ್ರಯತ್ನ ಮಾಡ್ತಾರೆ ಅವರ ಅಭಿಮಾನಿಗಳನ್ನ ತಮ್ಮತ್ತ ತಮ್ಮನ್ನ ಒಲಿಸ್ ತಮ್ಮ ಒಲಿಸ್ಕೊಳಕ್ಕೆ ಪ್ರಯತ್ನವನ್ನ ಮಾಡ್ತಾರೆ ಬಹಳ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಅವರ ನಂತರದ ದಿನಗಳಲ್ಲಿ Dwarakish ಅವರು ವಿಷ್ಣುವರ್ಧನ ಅನ್ನುವಂತ ಟೈಟ್ಲ್ ಅಲ್ಲೇ ಸಿನಿಮಾ ಮಾಡ್ತಾರೆ. ಆಕ್ಚುಲಿ ವಿಷ್ಣು ಅನ್ನುವಂತ ಟೈಟ್ಲ್ ಅನ್ನ ಅವ್ರು ಮಾಡ್ಬೇಕು ಅಂತ ಹೋಗ್ತಾರೆ, ಬಟ್ ಆಗ್ಲೇ ವಿಷ್ಣು ಅನ್ನೋ ಟೈಟ್ಲ್ ರಿಜಿಸ್ಟರ್ ಆಗ್ಬಿಟ್ಟಿರುತ್ತೆ, ವಿಷ್ಣು ಅನ್ನೋ ಟೈಟ್ಲ್ ಸಿಗಲ್ಲ, ವಿಷ್ಣುವರ್ಧನ ಅನ್ನೋ ಟೈಟ್ಲ್ ಸಿಗುತ್ತೆ. ಆ ಟೈಟ್ಲ್ ಇಟ್ಕೊಂಡು ಸುದೀಪನ್ ಇಟ್ಕೊಂಡು ಸುದೀಪ್ನ ಹೀರೋ ಆಗಿ ಆ ಒಂದು ಸಿನಿಮಾವನ್ನ ಮಾಡ್ತಾರೆ. ಅದಾದ್ಮೇಲೆ ಆ ವಿಷ್ಣುವರ್ಧನ್ ಆ ನಂತರ ಬಹಳ ಚರ್ಚೆಗಳು ನಡೆಯುತ್ತೆ, ಬಹಳ ಆ ಇದು ಸಂವಾದಗಳು ಅವು ಇವೆಲ್ಲ ನಡೆಯುತ್ತೆ. ಆದ್ರೆ ವಿಷ್ಣುವರ್ಧನ್ ಅಭಿಮಾನಿಗಳು ಯಾವತ್ತೂ ಸಹ ವಿಷ್ಣುವರ್ಧನ್ ಎಷ್ಟು ಪ್ರೀತಿ ಮಾಡ್ತಾರೋ Dwarakish ಸಹ ಅಷ್ಟೇ ಪ್ರೀತಿ ಮಾಡ್ತಾರೆ. ಯಾಕಂದ್ರೆ ವಿಷ್ಣುವರ್ಧನ್ ಮತ್ತೆ Dwarakish ಕಾಂಬಿನೇಷನ್ ಸಿನಿಮಾಗಳೇನಿದೆ ಅದು ಕನ್ನಡ ಸಿನಿಮಾಗಳಲ್ಲೇ ಒಂದು ದೊಡ್ಡ ಲ್ಯಾಂಡ್ ಮಾರ್ಕ್ ಅಂತಾನೆ ಹೇಳ್ಬೋದು. ಹಾಗಾಗಿ ವಿಷ್ಣುವರ್ಧನ್ ಅವರಿಗಾಗಿ ನಿರ್ದೇಶನ ಮಾಡಿದಂತ ಆ ನೀ ಬರೆದ ಕಾದಂಬರಿ, ನೀ ತಂದ ಕಾಣಿಕೆ, ಆ ಹೀಗೆ ರಾಯ ಹೀಗೆ ಹಲವು ಸಿನಿಮಾಗಳು ಹಲವು ಸಿನಿಮಾಗಳು ಇವತ್ತಿಗೂ ಸಹ Dwarakish ಮತ್ತೆ ವಿಷ್ಣುವರ್ಧನ್ ಅವರ ನಡುವಿನ ಆ ಸ್ನೇಹದ ದೋತ್ಯಕವಾಗಿ ಕನ್ನಡ ಚಿತ್ರರಂಗದಲ್ಲಿದೆ. Dwarakish ಅವರು ವಿಷ್ಣುವರ್ಧನ್ ಅವರಿಗಾಗಿ ಮಾಡಿದಂತ ಸಿನಿಮಾಗಳು ಮತ್ತು ಆ ಕಳ್ಳ ಕುಳ್ಳ ಕಾಂಬಿನೇಷನ್, ಆ ಕರ್ನಾಟಕದ ಕುಳ್ಳ ಮತ್ತು ಕಳ್ಳ ಅಂದ್ರೆ ಕಳ್ಳ ಅಂದ್ರೆ ಒಬ್ಬ ವಿಡಂಬನಾತ್ಮಕವಾಗಿ ವಿಷ್ಣುವರ್ಧನ್, ಈ ಕಾಂಬಿನೇಷನ್ ಅಲ್ಲಿ ಬಂದಂತ ಹತ್ತಾರು ಸಿನಿಮಾಗಳು ಅವರಿಬ್ಬರ ಸ್ನೇಹದ ಒಂದು ದೊಡ್ಡ ಹೆಗ್ಗುರುತಾಗಿ ಕನ್ನಡ ಚಿತ್ರರಂಗದಲ್ಲಿ ಇವತ್ತಿಗೂ ಇದೆ. ಆದ್ರೆ Dwarakish ಒಬ್ಬ ವೈವಿಧ್ಯಮಯವಾದಂತ ಒಬ್ಬ ಚಿತ್ರರಂಗದ ಒಬ್ಬ ಪ್ರೇಮಿ, ಒಬ್ಬ ನಟನಾಗಿ, ನಿರ್ಮಾಪಕನಾಗಿ, ನಿರ್ದೇಶಕನಾಗಿ, ಹೀಗೆ ಎಲ್ಲಾ ಮಜಲುಗಳನ್ನ ಆ ನೋಡಿದಂತ Dwarakish ಅವರು. ಆದ್ರೆ ಅವ್ರಿಗೊಂದು ಆಸೆ ಇತ್ತು, ನನ್ನ ಮಕ್ಕಳು ಬರ್ಬೇಕು, ನನ್ನ ಮಕ್ಕಳು ಚಿತ್ರರಂಗದಲ್ಲಿ ಬೆಳಿಬೇಕು, ಚಿತ್ರರಂಗದಲ್ಲಿ ಅವರು ಒಂದು ಸ್ಥಾನವನ್ನು ಪಡಿಬೇಕು, ನಟರಾಗಿ ಅವರು ಬರ್ಬೇಕು ಅಂತ Dwarakish ಗೆ ಬಹಳ ಆಸೆ ಇತ್ತು. ಆ ಪ್ರಯತ್ನವನ್ನು ಮಾಡಿದ್ರು. ಸಿನಿಮಾಗಳು ಬಂತು Dwarakish ಅವರು ಅವರ ಮಕ್ಕಳಿಗಾಗಿ ಮಾಡಿದಂತ ಸಿನಿಮಾಗಳು. ಆದ್ರೆ ಆ ಸಿನಿಮಾ ಸಕ್ಸಸ್ ಆಗ್ಲಿಲ್ಲ. ಆದ್ರೆ ಅವರ ಮಕ್ಕಳಿಬ್ರು ಸಹ ಚಿತ್ರರಂಗದಲ್ಲಿ ಬಹಳ ಸಕ್ರಿಯರಾಗಿದ್ದಾರೆ. ಆ ಬೇರೆ ವಿಭಾಗಗಳಲ್ಲಿ, ನಿರ್ದೇಶನ ವಿಭಾಗ ಆಗಿರ್ಬೋದು, ನಿರ್ಮಾಣ ವಿಭಾಗ ಆಗಿರ್ಬೋದು, ಬೇರೆ ಟೆಕ್ನಿಕಲ್ ವಿಭಾಗದಲ್ಲಿ ಅವ್ರು ನಿಜವಾಗ್ಲೂ ಯಶಸ್ವಿಯಾಗಿದ್ದಾರೆ. Dwarakish ಅವರ ಏನು ಲೆಗಸಿಯನ್ನು ಅವ್ರು ಖಂಡಿತವಾಗ್ಲೂ ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ Dwarakish ಅವರ ಆ, ಇಲ್ಲದೆ ಇರ್ತಕ್ಕಂತ ಈ ಸಂದರ್ಭ ಏನಿದೆ, ಬಹಳ ಯಶಸ್ವಿಯಾಗಿ ಎಲ್ಲಾ ಏಳು ಬೀಳುಗಳನ್ನು ಕಂಡಂತ, ಒಂದು ತುಂಬು ಜೀವನವನ್ನ ಕಂಡಂತ, ಎಲ್ಲವನ್ನೂ ನೋಡಿದಂತ, ದ್ವೇಷವನ್ನ, ಸ್ನೇಹ ಸ್ನೇಹವನ್ನ, ಶತ್ರುಗಳನ್ನ, ಮಿತ್ರರನ್ನ, ಸೋಲನ್ನ, ಗೆಲುವನ್ನ, ಲಾಭವನ್ನ, ನಷ್ಟವನ್ನ ಎಲ್ಲವನ್ನು ನೋಡಿದಂತ, ಎಲ್ಲವನ್ನು ಕಂಡುಂಡಂತ ಒಬ್ಬ ಆ ಸಹೃದಯಿ Dwarakish ಅವರು ಇನ್ನಿಲ್ಲ ಅನ್ನೋದು ಒಂದು ಆಘಾತ. ಆದ್ರೂ ಸಹ ಅವರು ಕನ್ನಡಿಗರು ನೆನಪಲ್ಲಿಟ್ಕೊಳ್ಳಕ್ಕೆ ಅವರು ದೊಡ್ಡ ದೊಡ್ಡ ಕೊಡುಗೆಗಳನ್ನ ಕೊಟ್ಟು ಹೋಗಿದ್ದಾರೆ. Dwarakish ಅವ್ರನ್ನ ಶತಶತಮಾನಗಳ ಕಾಲ ಕನ್ನಡ ನಾಡು ನಡೆಸ್ಕೊಳ್ಳಿಕ್ಕೆ ಕೊಡುಗೆಗಳನ್ನ ಅವ್ರು ಬಿಟ್ಟು ಹೋಗಿದ್ದಾರೆ. ಹಾಗಾಗಿ Dwarakish ಯಾವತ್ತೂ ಸಹ ಕನ್ನಡ ಚಿತ್ರರಂಗ ಅಂತಂದ್ರೆ, ಒಬ್ಬ ಸಾಹಸಿ ಚಿತ್ರೋದ್ಯಮಿ ಅಂತಂದ್ರೆ Dwarakish ಅವರ ಹೆಸರು ಮೊಟ್ಟ ಮೊದಲಿರುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಂದಿನಿ.
Dwarakish ಅವರ ಕೊಡುಗೆಗಳ ಬಗ್ಗೆ ಹೇಳಿದ್ರಿ, ವಿಷ್ಣುವರ್ಧನ್ ಅವರೊಂದಿಗೆ Dwarakish ಅವರ ನಡುವಿನ ಆಪ್ತತೆಯನ್ನ ತಿಳಿಸಿದ್ರಿ. ಹಾಗೆಯೇ ಚಿತ್ರರಂಗದಲ್ಲಿ Dwarakish ಅವರ ಒಡನಾಟ ಬೇರೆ ನಟ ನಟಿಯರೊಂದಿಗೆ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಅಂಬರೀಷ್ಗಾಗಿ ಅವರು ಜೈ ಕರ್ನಾಟಕ ಅನ್ನುವಂತ ಸಿನಿಮಾ ಮಾಡಿದ್ರು. ಅದು ಹಿಂದಿಯ ಮಿಸ್ಟರ್ ಇಂಡಿಯಾ ಸಿನಿಮಾ ಏನಿತ್ತು, ಆ ಮಿಸ್ಟರ್ ಇಂಡಿಯಾ ಸಿನಿಮಾದ ರಿಮೇಕ್ ಅಂಬರೀಷ್ಗಾಗಿ ಅವರು ಆ ಸಿನಿಮಾವನ್ನ ಮಾಡ್ತಾರೆ. ಹೀಗೆ ಬಹಳಷ್ಟು ಜನ ಕಲಾವಿದರಿಗಾಗಿ ಅವರು ಸಿನಿಮಾವನ್ನು, ಬಹಳಷ್ಟು ಜನ ನಾಯಕ ನಟರು ಇವರು ಇವರು ಪ್ರೊಡ್ಯೂಸ್ ಮಾಡಿದಂತ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ರಾಜ್ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್, ಅನಂತ್ ನಾಗ್, ಹೀಗೆ ಬಹಳಷ್ಟು ಜನ ಎಲ್ರಿಗೂ ಸಹ ಅಂಬರೀಷ್ ಅವ್ರ ಜೊತೆಗೆ ಆ ಒಂದು ಒಂದು ಒಳ್ಳೆಯದಾದಂತ ಒಂದು ಸಂಬಂಧ ಇತ್ತು. ಆಮೇಲೆ ನಟನಾಗಿ ಅಪ್ರತಿಮ ಕಲಾವಿದ Dwarakish. ಅಪ್ರತಿಮ ಕಲಾವಿದ ಅಂತಂದ್ರೆ ಅವರು ಎಂತ ಎಂತ ಪಾತ್ರ ಆದ್ರೂ ಸಹ ಲೀಲಾಜಾಲವಾಗಿ ನಟನೆ ಮಾಡಬಲ್ಲೆ ಅನ್ನುವಂಥ ಸಾಮರ್ಥ್ಯ ಹೊಂದಿದಂತ ಕಲಾವಿದ ಅವರು. ಹಾಗಾಗಿ ಹಾಸ್ಯ ಕಲಾವಿದರು ಬೇಕು ಅಂತ ಅಂದಾಗ Dwarakish ಅವರ ಟ್ರ್ಯಾಕ್ ಪರ್ಮನೆಂಟ್ ಆಗಿರ್ತೈತಿ. ನರಸಿಂಹರಾಜ್ ಅವ್ರ ಜೊತೆಗೆ ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲೇ, ರಾಜ್ಕುಮಾರ್ ಅವ್ರ ಜೊತೆಗೆ ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲೇ ನಕ್ಷತ್ರಿಕನ ಜೊತೆಗೆ ಅವರು ಒಂದು ಇನ್ನೊಂದು ಪಾತ್ರವಾಗಿ ಮಾಡಿದ್ರು ನರಸಿಂಹರಾಜ್ ಅವ್ರ ಜೊತೆಗೆ. ಅಂತ ಸಾವಿರದ ಒಂಬೈನೂರ ನಲವತ್ತೆರಡು ನಲವತ್ತೆರಡರಲ್ಲಿ ಜನಿಸಿದಂತ Dwarakish ಅಂದ್ರೆ ಕರ್ನಾ ಇಡೀ ದೇಶದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ನಡೀತಾ ಇದ್ದ ಸಂದರ್ಭದಲ್ಲಿ ಸ್ವತಂತ್ರ ಪೂರ್ವದಲ್ಲೇ ಜನಿಸಿದಂತ Dwarakish ಅವರು ಕನ್ನಡ ಚಿತ್ರರಂಗದ ಆರಂಭದ ದಿನಗಳಲ್ಲಿ ಬಂದಂತ ಸಿನಿಮಾಗಳು ಐವತ್ತು ಅರವತ್ತರ ದಶಕ ಅರವತ್ತರ ದಶಕದಲ್ಲೇನೆ ಅವರು ಈ ಸಿನಿಮಾಗಳ ಜೊತೆಗೆ ತಮ್ಮ ನಂಟನ್ನ ಅವರು ಜೋಡಿಸ್ಕೊತಾ ಬಂದ್ರು. ಅರವತ್ತೆರಡು ಅಂತಂದ್ರೆ ನೋಡಿ, ಸರಿಸುಮಾರು ಅರವತ್ತೈದು ಎಪ್ಪತ್ತು ವರ್ಷ ಕನ್ನಡ ಚಿತ್ರರಂಗದಲ್ಲಿ ಅವರು ತಮ್ಮ ಹೆಜ್ಜೆ ಗುರುತನ್ನ ಮೂಡಿಸಿದ್ದಾರೆ. ಕನ್ನಡದ ಬಹುತೇಕ ಕಲಾವಿದರ ಜೊತೆಗೆ ಅವರು ನಟನೆಯನ್ನ ಮಾಡಿದ್ದಾರೆ. ಆಮೇಲೆ ಒಬ್ಬ ಹಾಸ್ಯ ಕಲಾವಿದನಿಗೆ ಒಂದು ಪೇರ್ ಕೊಡೋದು ಅಂತ ಇದೆಯಲ್ಲ, ಒಂದು ಜೋಡಿಯನ್ನ, ಅದು ಎಲ್ಲಾ ಕಲಾವಿದರಿಗೂ ಸಿಗ್ತಕ್ಕಂತ ಅವಕಾಶ ಆಗಿರ್ಲಿಲ್ಲ. ಹೀರೋಗೆ ಒಬ್ಬ ಹೀರೋಯಿನ್, ಒಬ್ಬ ಪೋಷಕ ನಟ ಅಂತಂದ್ರೆ ಹೀರೋಗೆ ಹೀರೋ ಅಪ್ಪಂಗೆ ಹೀರೋನ ಅಪ್ಪ ಪಾತ್ರ ಮಾಡ್ತಾರೆ, ಹೀರೋ ಅಮ್ಮ ಪಾತ್ರ ಇರುತ್ತೆ ಅಂತ. ಅದು ಹೀರೋಯಿನ್ ಅಪ್ಪ ಇದ್ರೆ ಹೀರೋಯಿನ್ ಅಮ್ಮ ಇರ್ತಾರೆ ಅಂತ. ಆದ್ರೆ ಒಬ್ಬ ಹಾಸ್ಯ ಕಲಾವಿದನಿಗೆ ಒಂದು ಜೋಡಿಯನ್ನ ಕೊಡೋದಿದೆಯಲ್ಲ, ಅದು ಬಹಳ ಕಷ್ಟ. ಅಂತ ಅವಕಾಶ ಸಿಕ್ಕಿರೋದು ತುಂಬಾ ಕೆಲವೇ ಕಲಾವಿದರಿಗೆ ಅದು. ಆ ನರಸಿಂಹರಾಜು ಆಗಿರ್ಬೋದು, ಆ, ಬಾಲಕೃಷ್ಣ ಆಗಿರ್ಬೋದು, ಆ, Dwarakish ಆಗಿರ್ಬೋದು, ಹೀಗೆ ಮುಸುರಿ ಕೃಷ್ಣಮೂರ್ತಿ ಆಗಿರ್ಬೋದು, ಹೀಗೆ ಕೆಲವರಿಗೆ ಮಾತ್ರ ಒಬ್ಬ ಮೇರು ಕಲಾವಿದರೇನಿದ್ದಾರೆ, ಅದರಲ್ಲೂ ಹಾಸ್ಯ ಕಲಾವಿದರು, ಅವರಿಗೆ ಸಿಕ್ಕಂತ ಒಂದು, ಅಂದ್ರೆ ಅವರಿಗಾಗಿನೇ ಕಥೆಯನ್ನ ಬರೀತಾ ಇದ್ರು. ಆ ಟ್ರ್ಯಾಕ್ ಇರ್ಬೇಕು ಅಂತಾನೆ ಕನ್ನಡ ಚಿತ್ರರಂಗದಲ್ಲಿ ಆ ಟ್ರ್ಯಾಕ್ ಅನ್ನ ಸೃಷ್ಟಿ ಮಾಡ್ತಾ ಇದ್ರು. ಮತ್ತೆ ಆ ಟ್ರ್ಯಾಕ್ ಹೀರೋ ಏನಿರ್ತಿದ್ದ, ಹೀರೋ ಆ ಪಾತ್ರ ಪೋಷಣೆಗೆ ಪ್ಯಾರಲಲ್ ಆಗಿ ಆ ಟ್ರ್ಯಾಕ್ ಇರ್ತಾ ಇತ್ತು. ಹಾಗಾಗಿ ಆ, Dwarakish ಒಬ್ಬ ಅಪ್ರತಿಮ ಕಲಾವಿದನಾಗಿ ಎಲ್ಲ ಕಲಾವಿದರ ಜೊತೆಗೆ ಒಂದು ಅತ್ಯುತ್ತಮವಾದ ನಂಟನ್ನ ಹೊಂದಿದಂತ ಕಲಾವಿದರಾಗಿದ್ರು. ಮತ್ತೆ ನಿರ್ಮಾಪಕರಾಗಿ ನಿರ್ದೇಶಕರಾಗಿಯೂ ಸಹ ಎಲ್ಲರ ಜೊತೆ ಬಾಂಧವ್ಯವನ್ನು ಹೊಂದಿದ್ರು. ಆದ್ರೆ ಈ ಅದು ಮಾತುಗಳು ಸಹಜ ಬರುತ್ತೆ. ಈಗ ಎಷ್ಟೇ ಅಂತಂದ್ರು ಒಂದೇ ವೃತ್ತಿಯಲ್ಲಿದ್ದಾಗ, ಒಂದೇ ಕ್ಷೇತ್ರದಲ್ಲಿದ್ದಾಗ ಆ ಪರಸ್ಪರ ಪ್ರೀತಿ ಇರುತ್ತೆ, ಪರಸ್ಪರ ಜಗಳ ಇರುತ್ತೆ. ಈಗ ವಿಷ್ಣುವರ್ಧನ್ ಮತ್ತು ದ್ವಾರಕೇಶ್ವರ ಸಂಬಂಧವೇ ನೋಡಿದ್ರೆ ಅವರಿಬ್ಬರು ಹತ್ರ ಇದ್ದಾಗ ಬಹಳ ಪ್ರೀತಿ ಇತ್ತು. ಅವ್ರು ಸ್ವಲ್ಪ ಮುನಿಸಿಕೊಂಡು ದೂರ ಆದ್ರು ಅಂದ ತಕ್ಷಣ ಅದು ಪರಸ್ಪರ ಆ, ಹೇಳ್ತ ಹೇಳಕ್ ಹೇಳ್ತಕ್ಕಂಥ ಹೇಳಿಕೆ ಹೇಳಿಕೆಯನ್ನ ಕೊಡ್ತಕ್ಕಂಥ ಇಂಥ ಒಂದು ಸಂದರ್ಭ ಸೃಷ್ಟಿ ಆಗುತ್ತೆ. ಆದ್ರೆ ಮತ್ತೆ ಒಂದಾಗ್ತಾರೆ. ಅಂದ್ರೆ ಈ ಎಲ್ಲವೂ ಏರಿಳಿತ ಇದ್ದಿದ್ದೆ. ಮನುಷ್ಯ ಯಾವಾಗ್ಲೂ ಸ್ಥಿರವಾಗಿ ಒಂದೇ ರೀತಿಯಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅದೆಲ್ಲವನ್ನೂ ಮೀರಿ Dwarakish ಕನ್ನಡಕ್ಕೆ ಕೊಟ್ಟಂತ ಕೊಡುಗೆ ಇದೆಯಲ್ಲ, ಅದು ಅವಿಸ್ಮರಣೀಯ ನಂದಿನಿ.